ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋದು ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ಇವತ್ತು ಘಟಪ್ರಭಾದ ಪ್ರಗತಿಪರ ರೈತ, PKPS society ಅಧ್ಯಕ್ಷರು, TPAC ಗೋಕಾಕ್ ಅದರ ನಿರ್ದೇಶಕರು, ಘಟಪ್ರಭಾದ ಒಂದು ಪ್ರಮುಖ ನಾಗರಿಕರು, ಪ್ರಗತಿಪರ ರೈತರು, ಅನೇಕ ಉತ್ಸವ ಮತ್ತು ಜಾತ್ರೆಗಳನ್ನು ಅವರ ನೇತೃತ್ವದಲ್ಲಿ ನಡೀತಿತ್ತು. ಘಟಪ್ರಭಾದ ಯಾವುದೇ ಒಂದು ನ್ಯಾಯ ನಿರ್ಣಯ ಅವರ ಮುಂದಾಳತ್ವದಲ್ಲಿ ಅವರ ನಿರ್ಣಯದಂತೆ ನಡೆಯುತ್ತಿತ್ತು. ಅಂಥ ವ್ಯಕ್ತಿ ಸುಭಾಷ್ ಹುಕ್ಕೇರಿ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ವೀಕ್ಷಕರೇ, ಇದೊಂದು ತುಂಬ ಶೋಚನೀಯ ಸಂಗತಿ. ಅವರು ಅಪಾರ ಬಂಧು ಬಳಗ, ನೂರಾರು ಎಕರೆ ಜಮೀನು ಹೊಂದಿದಂಥ ಒಬ್ಬ ಪ್ರಗತಿಪರ ರೈತ, ಅವರ ಸಹೋದರ ಶಿಕ್ಷಣ ಸಂಸ್ಥೆಗಳನ್ನು ನಿರ್ವಹಿಸಿ ಕರ್ನಾಟಕ ರಾಜ್ಯಕ್ಕೆ ಒಂದು ರ್ಯಾಂಕ್ ಮುಖಾಂತರ ಅಲ್ಲಿ ಪ್ರತಿಭಾವಂತ ಮಕ್ಕಳನ್ನು ಬೆಳೆಸುವಂಥ ಒಂದು ಶಿಕ್ಷಣ ಕೇಂದ್ರದ ರೂವಾರಿಯೂ ಸಹಿತ ಆಗಿದ್ದರು. ಅಪಾರ ಬಂಧು ಬಳಗ, ಇಡೀ ಘಟಪ್ರಭಾ ಇವತ್ತು ಶೋಕಾಚರಣೆಯಲ್ಲಿ ಮುಳುಗಿದೆ. ವೀಕ್ಷಕರೇ, ನಸುಕಿನ ಜಾವದಲ್ಲಿ ಅವರು ಆಕಸ್ಮಿಕ ನಿಧನವಾದರೆಂದು ಹೇಳಲು ನಾವು ತುಂಬ ವಿಷಾದ ವ್ಯಕ್ತಪಡಿಸುತ್ತೇವೆ. ವೀಕ್ಷಕರೇ, ನಮ್ಮ ನಂಬರ್ 1 ಚಾನಲ್ ಜೊತೆ ಅವರು ಯಾವಾಗಲೂ ಅನ್ಯೋನ್ಯ ಸಂಬಂಧ ಇರ್ತಿತ್ತು. ನೇರವಾಗಿ ಮಾತಾಡ್ತಿದ್ರು, ನಿಷ್ಠುರವಾಗಿ ಧೈರ್ಯ ತುಂಬ್ತಿದ್ರು, ಏನಾದರೂ ಮಾಡು ಬೆಳೆ ನೀನು ಅಂತ ನಮಗೆ ಬೆನ್ನು ಸಹಿತ ಚಪ್ಪರಿಸ್ತಿದ್ರು. ಅಂಥ ವ್ಯಕ್ತಿ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಇವರು ಗೋಕಾಕ್ ತಾಲೂಕಿನಲ್ಲಿ ಹೆಸರುವಾಸಿಯಾಗಿದ್ದರು. ಗೋಕಾಕ್ ಶಾಸಕರು, ಜಲಸಂಪನ್ಮೂಲ ಮಂತ್ರಿಗಳಾದಂಥ ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಅಂಬಿರಾವ್ ಪಾಟೀಲ್ ಅವರ ಜೊತೆ ಅನ್ಯೋನ್ಯ ಸಂಬಂಧ, ರಾಜಕೀಯವಾಗಿಯೂ ಸಹಿತ ಅವರ ಬೆಂಬಲಿಗರಾಗಿಯೇ ಉಳಿದಿದ್ರು. ಅವರೂ ಸಹಿತ ತುಂಬ ಶೋಕ ವ್ಯಕ್ತಪಡಿಸಿದ್ದಾರೆ. ಇವತ್ತು ಘಟಪ್ರಭಾದ ಒಂದು ನಂದಾದೀಪ ಆರಿ ಹೋಯಿತು ಅಂತ ಹೇಳಲಿಕ್ಕೆ ತುಂಬ ವಿಷಾದ ಅನಿಸುತ್ತದೆ ವೀಕ್ಷಕರೇ. ಅವರ ವಯಸ್ಸು ಕೇವಲ 65 ಇತ್ತು. ಇಷ್ಟು ಇನ್ನೂ ನಿಷ್ಠುರವಾಗಿದ್ದರು, ಒಳ್ಳೆಯ ಆರೋಗ್ಯ ಹೊಂದಿದ್ರು, ಯಾವುದೇ ನೇರ್ನುಡಿಗೆ ಹೆಸರಾಗಿದ್ದರು. ಅಂಥ ವ್ಯಕ್ತಿ ಇನ್ನು ಮುಂದೆ ಸಿಗಲಿಕ್ಕಿಲ್ಲ ಘಟಪ್ರಭಾದಲ್ಲಿ ವೀಕ್ಷಕರೇ. ಇಂಥ ವ್ಯಕ್ತಿ ಅಸುನಿಗಿದ್ದು ನಮ್ಮ ಘಟಪ್ರಭಾಕ್ಕೆ ಒಂದು ನಿಜಕ್ಕೂ ಒಂದು ತುಂಬಲಾರದ ನಷ್ಟ. ಆ ಪರಮಾತ್ಮ ಅವರ ಕುಟುಂಬಕ್ಕೆ ಯಾವಾಗಲೂ ನೆಮ್ಮದಿ ಮತ್ತು ದುಃಖ ಭರಿಸುವ ಶಕ್ತಿ ನೀಡಲೆಂದು ನಂಬರ್ 1 ಚಾನಲ್ ಇಡೀ ಘಟಪ್ರಭಾದ ಜನತೆಯ ಪರವಾಗಿ ವಿನಂತಿಸುತ್ತದೆ, ಆಶಿಸುತ್ತದೆ, ಪ್ರಾರ್ಥಿಸುತ್ತದೆ. ವೀಕ್ಷಕರೇ, ಮತ್ತೆ ಬೇರೆ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.
ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನ.